ಪಾಂಡು ತನ್ನ ಮಡದಿಯರೊಂದಿಗೆ ಕಾಡಿಗೆ ಬಂದು ಆಗಲೇ ಎಷ್ಟೋ ವರ್ಷಗಳಾಗಿರುತ್ತೆ. ಇತ್ತ ಪಾಂಡುವಿನ ಮಕ್ಕಳು ಬೆಳೆಯುತ್ತಿದ್ದರೂ ಪಾಂಡು ಮಕ್ಕಳಿಗೆ ತಾನೇ ಮುಂದೆ ನಿಂತು ಎಲ್ಲಾ ಶಸ್ತ್ರಗಳನ್ನು ಕಲಿಸಲು ಮುಂದಾಗಿರುತ್ತಾನೆ. ಅರ್ಜುನನಂತೂ ತನ್ನ ಹಾಗೆಯೇ ಬಿಲ್ಲುಗಾರಿಕೆಯಲ್ಲಿ ತುಂಬಾ ನಿಪುಣನಾಗುತ್ತಾನೆ ಅಂತ ಎಷ್ಟೋ ಬಾರಿ ಮನಸ್ಸಿನಲ್ಲಿ ಅಂದುಕೊಂಡಿರುತ್ತಾನೆ. ಯುಧಿಷ್ಠಿರನ ಧರ್ಮನಿಷ್ಠೆ, ಭೀಮನ ಬಾಹುಬಲ, ನಕುಲ ಸಹದೇವರ ಬುದ್ಧಿಶಕ್ತಿ ಇವೆಲ್ಲವನ್ನೂ ಕೂಡ ಪಾಂಡುರಾಜ ಅಂದೇ ಗುರುತಿಸಿದ್ದ. ಅವತ್ತೊಂದು ದಿನ ಭೀಮ ಜಾರಿ ಪ್ರಪಾತಕ್ಕೆ ಉರುಳಿ ಬಂಡೆಯ ಮೇಲೆ ಬಿದ್ದಾಗ ಅವನು ಇನ್ನು ಬದುಕೋದೇ ಇಲ್ಲ ಅಂತ ಎಲ್ಲರೂ ಅನ್ಕೊಂಡಿದ್ರು. ಕುಂತಿಯಂತೂ ಅಳೋದಕ್ಕೆ ಶುರು ಮಾಡಿರ್ತಾಳೆ. ಭೀಮನ ದೇಹವನ್ನು ತರೋಕೆ ಅಂತ ಬಂಡೆಯ ಹತ್ತಿರ ಹೋದ ಪಾಂಡುವಿಗೆ ಅಲ್ಲಿನ ದೃಶ್ಯ ನೋಡಿ ಆಶ್ಚರ್ಯವಾಗುತ್ತದೆ. ಯಾವ ಮಗು ಬದುಕೋದೇ ಸಾಧ್ಯವಿಲ್ಲ ಅನ್ಕೊಂಡಿರ್ತಾರೋ ಆ ಮಗು ನಗ್ತಾ ಇರುತ್ತೆ. ಆದರೆ ಕೆಳಗಿದ್ದ ಬಂಡೆ ಪುಡಿ ಪುಡಿಯಾಗಿರುತ್ತೆ. ಇವನು ಅಪ್ರತಿಮ ಬಲ ಸಂಪನ್ನನಾಗುತ್ತಾನೆ ಅಂತ ಪಾಂಡು ಇವನಿಗೆ ಭೀಮ ಅಂತ ಹೆಸರಿಟ್ಟಿರ್ತಾನೆ. ಮತ್ತೆ ಅವರೆಲ್ಲರ ವಿದ್ಯಾಭ್ಯಾಸ ಅದೇ ಕಾಡಲ್ಲೇ ಸಾಗತೊಡಗುತ್ತೆ. ಇದೆಲ್ಲ ನಡೆಯುವಾಗಲೇ ಒಂದು ದಿನ ಆ ಆಘಾತಕಾರಿ ಘಟನೆಯೊಂದು ನಡೆದೇ ಹೋಯಿತು. ಅವತ್ತು ಕಾಡಲ್ಲಿ ಸುತ್ತಾಡಲು ಹೊರಟ ಪಾಂಡುವಿನ ಹಿಂದೆ ಮಾದ್ರಿ ಕೂಡ ಹೋಗ್ತಾಳೆ. ಎಲ್ಲದರಿಂದ ದೂರಾಗಿದ್ದ ತನ್ನ ಪತ್ನಿಯರನ್ನು ಯಾವತ್ತೂ ಏಕಾಂತದಲ್ಲಿ ಭೇಟಿಯಾಗದೆ ಎಲ್ಲವನ್ನೂ ಕಾಪಾಡಿಕೊಂಡಿದ್ದ ಪಾಂಡುರಾಜ ಅವತ್ತು ಯಾಕೋ ವ್ಯಾಮೋಹಕ್ಕೊಳಗಾಗಿ ಮಾದ್ರಿಯ ಕೈ ಹಿಡಿದು ಆಕೆ ಎಷ್ಟೇ ಪ್ರಯತ್ನಿಸಿದ್ರೂ ಅದರಿಂದ ಬಿಡಿಸ್ಕೊಳ್ಳೋದಕ್ಕೆ ಆಗಲ್ಲ. ಆ ಕ್ಷಣದಲ್ಲಿ ಋಷಿಯ ಶಾಪ ಅವನಿಗೆ ಅಪ್ಪಳಿಸುತ್ತೆ. ಪಾಂಡು ನೆಲಕ್ಕುರುಳ್ತಾನೆ. ಆಗ ಮಾದ್ರಿಗೆ ತನ್ನ ತಪ್ಪಿನ ಅರಿವಾಗುತ್ತೆ. ಕೂಡಲೇ ಆಕೆ ತನ್ನ ಅಕ್ಕ ಕುಂತಿಯನ್ನು ಕರೀತಾಳೆ. ಪಾಂಡುವಿನ ಆ ದೇಹದ ಮೇಲೆ ಬಿದ್ದು ಗೋಳಾಡ್ತಾಳೆ. ಆದರೆ ಅಷ್ಟರಲ್ಲಿ ಎಲ್ಲವೂ ಕೂಡ ಮುಗ್ದೋಗಿರುತ್ತೆ. ಆಶ್ರಮವಾಸಿಗಳು ಬಂದು ಅಂತಿಮ ಸಂಸ್ಕಾರಕ್ಕೆ ಸಿದ್ಧತೆ ಕೂಡ ಮಾಡ್ತಾರೆ. ಕುಂತಿ ಪಾಂಡುವಿನ ಜೊತೆಗೆ ತಾನೂ ಕೂಡ ಚಿತೆ ಹೇರುವುದಾಗಿ ಹೇಳ್ತಾಳೆ. ಆದರೆ ಮಾದ್ರಿ ತನ್ನಿಂದಲೇ ಪಾಂಡುವಿನ ಸಾವು ಸಂಭವಿಸಿದೆ, ಹಾಗಾಗಿ ತಾನೇ ಅವನೊಂದಿಗೆ ಚಿತೆ ಹೇರುವುದಾಗಿ ಹಠ ಹಿಡಿತಾಳೆ. ಪತಿ ಸತ್ತಾಗ ಸತಿಯು ಕೂಡ ಸಹಗಮನವಾಗುವುದು ಅವಾಗಲೇ ಬಂದಿತ್ತು. ಆದರೆ ಇದು ಯಾವ ಬಲವಂತವಾಗಿರಲಿಲ್ಲ, ಅವರವರ ಇಚ್ಛೆಗನುಸಾರವಾಗಿ ಅವರು ಮಾಡ್ತಿದ್ರಷ್ಟೇ. ಇಲ್ಲಿ ಪತಿಯೊಂದಿಗೆ ಯಾರು ಸಹಗಮನ ಮಾಡೋದು ಅಂತ ಕುಂತಿ ಹಾಗೂ ಮಾದ್ರಿ ಇಬ್ಬರೂ ಕೂಡ ಹಠಕ್ಕೆ ಬೀಳ್ತಾರೆ. ಅದಕ್ಕೆ ಮಾದ್ರಿ ಮಕ್ಕಳನ್ನು ಸಾಕುವ ಜವಾಬ್ದಾರಿ ಕುಂತಿಯ ಹೆಗಲಿಗೆ ನೀಡ್ತಾಳೆ. ಅಕ್ಕ, ನನ್ನ ಈ ಇಬ್ಬರು ಮಕ್ಕಳು ಕೂಡ ನಿನ್ನ ಭಿಕ್ಷೇನೆ, ಹಾಗಾಗಿ ನನ್ನ ಈ ಮಕ್ಕಳನ್ನು ಕೂಡ ನೀನು ನಿನ್ನ ಮಕ್ಕಳಂತೆ ಸಾಕುವೆ, ಅದರಲ್ಲಿ ನನಗೆ ಯಾವ ಅನುಮಾನನೂ ಇಲ್ಲ. ಆದರೆ ನನ್ನಿಂದ ಇದು ಸಾಧ್ಯವಿಲ್ಲ, ಹಾಗಾಗಿ ನೀನು ಮಕ್ಕಳನ್ನು ನೋಡ್ಕೋ, ನಾನು ಸಹಗಮನ ಮಾಡ್ತೇನೆ ಅಂತ ಹೇಳಿ ಮಾದ್ರಿ ಕೂಡ ಚಿತೆಯನ್ನು ಹೇರ್ತಾಳೆ. ಆದರೆ ಮಾದ್ರಿ ಏನೋ ಪತಿ ಜೊತೆ ತಾನು ಕೂಡ ಸಹಗಮನ ಮಾಡ್ತಾಳೆ. ಆದರೆ ಪ್ರತಿದಿನ ಪ್ರತಿ ಕ್ಷಣ ಬೆಂಕಿಯಲ್ಲಿ ಬೆಂದವಳು ಮಾತ್ರ ಕುಂತಿ. ಪಾಂಡು ಹಾಗೂ ಮಾದ್ರಿ ಚಿತೆ ಹಾರಿದ ಮೇಲೆ ಅವರ ಅಸ್ಥಿಯ ಜೊತೆ ಕುಂತಿ ಮತ್ತು ಮಕ್ಕಳನ್ನು ಕರೆದುಕೊಂಡು ಆಶ್ರಮವಾಸಿಗಳು ಹಸ್ತಿನಾಪುರದ ಕಡೆಗೆ ನಡೆಯುತ್ತಾರೆ. ಅವರು ಶತಶೃಂಗ ಪರ್ವತದಿಂದ ಹಸ್ತಿನಾಪುರಕ್ಕೆ ಇವರನ್ನು ಕರೆದುಕೊಂಡು ಬರ್ತಾರೆ. ರಾಜನಿಗೆ ಆಶ್ರಮದಿಂದ ಋಷಿಗಳು ಬಂದಿರೋ ಸುದ್ದಿ ತಿಳಿದು ಇಡೀ ರಾಜಪರಿವಾರವು ಬಂದು ಸೇರುತ್ತೆ. ಅವರನ್ನು ಭೀಷ್ಮರು ವಿಚಾರಿಸಿದಾಗ ಅವರಿಗೆ ಪಾಂಡುವಿನ ನಿಧನದ ವಿಷಯ ತಿಳಿಯುತ್ತೆ. ಆ ವಿಷಯ ಕೇಳಿ ಇಡೀ ಹಸ್ತಿನಾಪುರ ದುಃಖತಪ್ತವಾಗುತ್ತೆ.
ಋಷಿಗಳ ಮಾತಿಗೆ ಮೇರೆಗೆ ಕುಂತಿ ಹಾಗೂ ಮಕ್ಕಳನ್ನು ಭೀಷ್ಮರು ಅರಮನೆಗೆ ಕರೆದೊಯ್ಯುವ ನಿರ್ಧಾರ ಮಾಡುತ್ತಾರೆ. ಅಲ್ಲಿಯೇ ಪಾಂಡು ಮತ್ತು ಮಾದ್ರಿಯ ಅಂತಿಮ ವಿಧಿವಿಧಾನಗಳನ್ನು ಮಾಡ್ತಾರೆ. 12 ದಿನಗಳ ಶೋಕಾಚರಣೆಯ ನಂತರ ಅವರನ್ನು ಅರಮನೆಗೆ ಕರೆದೊಯ್ಯುವ ದಿನ ಬರುತ್ತೆ. ಆದರೆ ಸಮಸ್ಯೆ ಶುರುವಾಗಿದ್ದೇ ಅಲ್ಲಿಂದ. ಈ ಮಕ್ಕಳು ಹುಟ್ಟೋ ಹೊತ್ತಿಗೆ ಪಾಂಡು ಶಾಪಗ್ರಸ್ತನಾಗಿದ್ದ. ಹೀಗಾಗಿ ಅವನ ಸಮಾಗಮನವಾಗದೇ ಜನಿಸಿದ ಮಕ್ಕಳಿವು. ಹಾಗಾಗಿ ಇವು ಅವನ ಸಂತಾನವಾಗಲು ಹೇಗೆ ಸಾಧ್ಯ ಅಂತದೊಂದು ಪ್ರಶ್ನೆ ಅಲ್ಲಿ ಬಂತು. ಇದೇ ಒಂದು ವಿವಾದವಾಗಬಾರ್ದು ಅಂತ ಭೀಷ್ಮರು ವಿದುರ ಒಂದು ಧರ್ಮಸಭೆಯನ್ನು ಕರೆಯುತ್ತಾರೆ. ಅಲ್ಲಿ ವಾರಸುದಾರ, ಆಸ್ತಿ ಹಂಚಿಕೆ ಮತ್ತು ಈ ಮಕ್ಕಳಿಗೆ ಅದರಲ್ಲಿ ಹಕ್ಕಿದೆಯಾ ಅನ್ನೋದರ ಬಗ್ಗೆ ಚರ್ಚೆ ನಡೆಯುತ್ತೆ. ಮಹಾಮಂತ್ರಿ ವಿದುರ ಆವತ್ತಿನ ಧರ್ಮದ ಪ್ರಕಾರ 12 ರೀತಿಯ ಸಂತಾನಗಳನ್ನು ವ್ಯಾಖ್ಯಾನಿಸುತ್ತಾರೆ. ಅದರಲ್ಲಿ 6 ರೀತಿಯ ಮಕ್ಕಳು ಜ್ಞಾತಿಗಳು ಮತ್ತು ಆಸ್ತಿಪಾಸ್ತಿಯ ಹಂಚಿಕೆಯಲ್ಲಿ ಹಕ್ಕುದಾರರೆಂದು ಹೇಳಲಾದರೆ, ಇನ್ನುಳಿದ 6 ರೀತಿಯ ಜ್ಞಾತಿಗಳು ಆಸ್ತಿಯ ಹಕ್ಕು ಇರೋದಿಲ್ಲ ಅಂತ ತಿಳಿಸಲಾಗುತ್ತೆ. ಅದರ ಪೈಕಿ ಶಾಸ್ತ್ರೋಕ್ತವಾಗಿ ವಿಧಿವಿಧಾನಗಳಿಂದ ಕೈ ಹಿಡಿದು ಹೆಂಡತಿಯ ಪೈಕಿ ಗಂಡನಿಂದ ಜನಿಸಿದ ಮಗ ಅವನನ್ನು ಸ್ವಯಂಜಾತ ಎಂದು ಕರೆಯಲಾಗುತ್ತೆ. ಹಾಗೆಯೇ ಗಂಡನಿಂದ ಮಕ್ಕಳಾಗದೇ ಇದ್ದಾಗ ಯಜ್ಞಯಾಗಗಳನ್ನು ಮಾಡಿ ದೇವತೆಗಳ ಅನುಗ್ರಹದಿಂದ ಮಕ್ಕಳನ್ನು ಪಡೆದರೆ ಅಂಥ ಮಕ್ಕಳನ್ನು ಪ್ರಣೀತ ಅಂತ ಕರೆಯಲಾಗುತ್ತೆ. ಇನ್ನು ಬ್ರಾಹ್ಮಣನನ್ನು ಕರೆಸಿ ಮಕ್ಕಳನ್ನು ಪಡೆದರೆ ಅವನನ್ನು ಪರೀಕೃತ ಅಂತ ಕರೆಯಲಾಗುತ್ತೆ. ಹೀಗೆ ಒಂದೊಂದಕ್ಕೂ ಒಂದೊಂದು ಹೆಸರಿರುತ್ತೆ. ಇದೆಲ್ಲದರ ಬಗ್ಗೆ ಚರ್ಚೆ ನಡೆದು ಕಡೆಗೆ ಪಾಂಡುವಿನ ಸಂತಾನಗಳು ಮೇಲಿನ 6 ಜ್ಞಾತಿಗಳಿಗೆ ಒಳಪಡೋದ್ರಿಂದ, ಪಾಂಡುವಿನ ಒಪ್ಪಿಗೆಯ ಮೇರೆಗೆ ಅಲ್ಲಿ ಸಂತಾನ ಪ್ರಾಪ್ತಿಯಾಗಿರೋದ್ರಿಂದ ಇವರನ್ನು ಪಾಂಡುವಿನ ಸುತರು ಎಂದು ಕರೆಯುವುದು ಧರ್ಮಪರ ಎನ್ನುವ ನಿರ್ಧಾರಕ್ಕೆ ಬರಲಾಯಿತು. ಇಷ್ಟಾದ ಮೇಲೆ ಭೀಷ್ಮರು ಈ 5 ಮಕ್ಕಳನ್ನು ಅರಮನೆಗೆ ಕರೆದೊಯ್ದು ಅವರ ವಿದ್ಯಾಭ್ಯಾಸಕ್ಕೆ ಸೂಕ್ತ ಗುರುವನ್ನು ಹುಡುಕಲು ನಿರ್ಧಾರ ಮಾಡ್ತಾರೆ. ಆದರೆ ಈ ಮಕ್ಕಳ ಆಗಮನ ಅರಮನೆಯಲ್ಲಿ ಬೆಳೆಯುತ್ತಿದ್ದ ಧೃತರಾಷ್ಟ್ರರ ಮಕ್ಕಳಿಗೆ ಕಿರಿಕಿರಿ ಶುರುವಾಗೋ ಹಾಗೆ ಮಾಡ್ತು. ಇದು ಸಹಜನೇ ಅಲ್ವಾ? ಅದರಲ್ಲೂ ಕೌರವರ ಮಕ್ಕಳು ಅರಮನೆಯಲ್ಲಿ ಬೆಳೆದಿದ್ದ ರಾಜನ ಮಕ್ಕಳು. ಅವರು ಈ ಕಾಡಿನಿಂದ ಬಂದಿದ್ದ ಅರಮನೆಯ ಬಗ್ಗೆ ಅರಿವಿಲ್ಲದ ಮಕ್ಕಳನ್ನು ತಮ್ಮವರೆಂದು ಒಪ್ಪಿಕೊಳ್ಳಲು ಸುಲಭವಾಗಿರುವುದಿಲ್ಲ. ಅದಕ್ಕೆ ಕಾಲ ಹಿಡಿಯುತ್ತಿತ್ತು. ಈ ಮಕ್ಕಳು ಒಬ್ಬರ ಜೊತೆ ಒಬ್ಬರು ಬೆಳೆಯುವಂತೆ ಮಾಡಲು ಆ ಅರಮನೆಯಲ್ಲಿ ಯಾರಿಗೂ ವ್ಯವಧಾನವಿರಲಿಲ್ಲ. ಪ್ರತಿಯೊಬ್ಬರೂ ಅವರವರ ಲೋಕದಲ್ಲೇ ಇದ್ದರು. ಮುಂದೆ ಇದು ಒಂದು ದೊಡ್ಡ ಅನಾಹುತಕ್ಕೆ, ವಂಶದ ಸರ್ವನಾಶಕ್ಕೆ ಕಾರಣವಾಗುತ್ತೆ ಅಂತ ವೇದವ್ಯಾಸರನ್ನು ಹೊರತುಪಡಿಸಿ ಬೇರೆ ಯಾರಿಗೂ ಕೂಡ ತಿಳಿದಿರಲಿಲ್ಲ. ಮುಂದಿನ ಅನಾಹುತದ ಅರಿವಿದ್ದ ವೇದವ್ಯಾಸರು ತನ್ನ ತಾಯಿ ಸತ್ಯವತಿಯನ್ನು ಕರೆದುಕೊಂಡು ತಮ್ಮ ಆಶ್ರಮಕ್ಕೆ ಹೋಗ್ತಾರೆ. ತಮ್ಮ ಇಬ್ಬರು ಸೊಸೆಯರು ಕೂಡ ಅತ್ತೆಯ ಜೊತೆಗೆ ಆಶ್ರಮಕ್ಕೆ ಹೋಗ್ಬಿಡ್ತಾರೆ. ಅಲ್ಲೇ ತಪೋನಿರತರಾಗಿ ಮುಂದೆ ದೇಹತ್ಯಾಗ ಕೂಡ ಮಾಡ್ತಾರೆ. ಇಲ್ಲಿ ಭೀಷ್ಮರು ಈ 105 ಮಕ್ಕಳ ಲಾಲನೆ ಪಾಲನೆ ಶಿಕ್ಷಣದ ಜವಾಬ್ದಾರಿಯನ್ನು ತನ್ನ ಹೆಗಲಿಗೆ ಹೊತ್ತುಕೊಂಡು ತನ್ನ ಕರ್ತವ್ಯದಲ್ಲಿ ಮಗ್ನನಾಗುತ್ತಾರೆ. ಅವರಿಗೂ ಕೂಡ ಈ 105 ಮಕ್ಕಳು ವಂಶದ ವಿನಾಶಕ್ಕೆ ಕಾರಣವಾಗ್ತಾರೆ ಅಂತ ಗೊತ್ತಿರಲಿಲ್ಲ. ಮುಂದೆ ಏನಾಯಿತು ಅಂತ ಮುಂದಿನ ಸಂಚಿಕೆಗಳಲ್ಲಿ ನೋಡೋಣ. ಅಲ್ಲಿಯವರೆಗೂ ಈ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.